ರೆಕ್ಕೆ ಇದ್ದರೆ ಸಾಕೆ, ಹಕ್ಕಿಗೆ ಬೇಕು ಬಾನು, ಬಯಲಲ್ಲಿ ತೇಲುತ್ತ ತಾನು ಮ್ಯಾಲೆ ಹಾರೋಕೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಡಬೂರು ಶಾಲಾ ಮತ್ತು ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಒಂದು ಸಹಯೋಗದೊಂದಿಗೆ ಏನದ LLF AL-LLF ಒಂದು ಸಂಸ್ಥೆ ಕಡೆಯಿಂದ, ಒಂದು ಫೌಂಡೇಶನ್ ವತಿಯಿಂದ ಏನದ ಬೇಸಿಗೆ ಶಿಬಿರ ಏನದ ನೀವು ಕೈಗೊಳ್ಬೇಕು ಅಂತ ತಿಳ್ಕೊಂಡು ನಮ್ಗೆ ಏನದ ಮಾರ್ಗದರ್ಶನ ಮಾಡಲಾಗಿತ್ತು. ಹಾಗಾಗಿ ಏನದ ನಾವು ಆ ಒಂದು ಬೇಸಿಗೆ ಶಿಬಿರವನ್ನ ಏರ್ಪಾಡು ಮಾಡಿದ್ವಿ. ನೀವೆಲ್ಲ
ಒಳ್ಳೆ ಕೆಲಸವ ಮಾಡಿಸು, ಒಳ್ಳೆ ದಾರಿಯ ನಮ್ಮ ನಡೆಸು, ವಿದ್ಯೆಯ ಕಲಿಸು. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು.
ನಮ್ಮ ಶಾಲೆಯಲ್ಲಿ LLF ಒಂದು ಸಂಸ್ಥೆಯಿಂದ ಏನಪ್ಪ ಅಂತಂದ್ರೆ ಈ ಒಂದು ಬೇಸಿಗೆಯ ಶಿಬಿರ. ಆಕ್ಚುಲಿ ಬೇಸಿಗೆ ಏನೋ ಇರೋದು ಯಾವ ಸಲಕ್ಕೆ ಅಂತಂದ್ರೆ ರಜೆಗಳು ಸಿಗ್ತವೆ. ಆ ರಜೆಗಳಲ್ಲಿ ಏನಂತಂದ್ರೆ ನೀವು ನಿಮ್ಮ ಅಜ್ಜಿ ತಾತನ ಊರಿಗೆ ಹೋಗಿ ಅಲ್ಲಿ ಯಾವ ರೀತಿ, ಈಗ ನಾವು ಇರೋದೆಲ್ಲಪ್ಪ ಅಂತಂದ್ರೆ ಕೆಲವೊಬ್ಬರೆಲ್ಲ ಸಿಟಿ ಒಳಗೆ ಇರ್ತೀರಿ, ಗುಲ್ಬರ್ಗ ಆಗಿರ್ಬೋದು, ವಾಡಿ ಆಗಿರ್ಬೋದು, ಪಟ್ಟಣದಲ್ಲಿ ಇರ್ತೀರಿ. ಸೊ ಹಳ್ಳಿಯ ವಾತಾವರಣ ಗೊತ್ತಿರಲ್ಲ. ನೀವಂತೂ ಇಲ್ಲಿ ಕಡಬೂರ್ ಅಂದ್ಮೇಲೆ ಹಳ್ಳಿ ವಾತಾವರಣ ನಿಮ್ಗೆಲ್ಲ ಗೊತ್ತಿರ್ತದೆ. ಬಟ್ ನಿಮ್ಮ ಕೆಲವರು ಪೇರೆಂಟ್ಸ್ಗಳೆಲ್ಲ ಏನಪ್ಪಾ ಅಂತಂದ್ರೆ ಬೆಂಗಳೂರು ಆಗಿರ್ಬೋದು, ಮತ್ತೆ ಕೆಲವೊಂದ್ ಕಡೆ ಏನಪ್ಪಾ ಅಂತಂದ್ರೆ ಕೆಲ್ಸಕ್ಕಂತ ಹೋಗಿದ್ದಾರೆ. ನೀವೆಲ್ಲ ಹಳ್ಳಿಯಿಂದ ಎಲ್ಲಿ ಹೋಗ್ತೀರಿ ಅಂತಂದ್ರೆ ಸಿಟಿಗೆ ಹೋಗಿರ್ತೀರಿ ಕೆಲವರು. ಅಲ್ಲಿ ವಾತಾವರಣ, ಇಲ್ಲಿ ವಾತಾವರಣ, ಮತ್ತೆ ಇಲ್ಲಿರುವಂತ ಮಕ್ಕಳು ಮತ್ತೆ ಅಲ್ಲಿರುವಂತ ನಿಮ್ಮ ಯಾರಾದ್ರೂ ನಿಮ್ಮ ಕಾಕನ ಮಕ್ಕಳಾಗಿರ್ಬೋದು. ಸೊ ಅವರು ಇರುವಂತ ಶೈಲಿ, ಇಲ್ಲಿ ನಾವು ಗ್ರಾಮೀಣ ಪ್ರದೇಶದಲ್ಲಿರುವಂತ ಶೈಲಿ ಸ್ವಲ್ಪ ಬಹಳ ವ್ಯತ್ಯಾಸ ಅದ. ಹೌದಲ್ಲ? ಹೋಗಿದ್ರಲ್ಲ ಕೆಲವರು, ಮತ್ತು ನೀವು ಬೆಂಗಳೂರು ಹೋಗಿದ್ರಲ್ಲ, ಹೌದಲ್ಲ? ಅಲ್ಲಿರುವಂತವ್ರಿಗೆ ಮತ್ತೆ ನೋಡಿದಾಗ ಏನ್ ಅನ್ಸ್ತದಂದ್ರೆ ನಾವ್ ಇನ್ನ ಏನಪ್ಪಾ ಅಂತಂದ್ರೆ ಬಹಳಷ್ಟು ಕಲಿಯೋದದ ಅಂತಂದು ಅನ್ಸ್ತದ. ಬಟ್ ಆದ್ರ ಈ ಒಂದು ಏನು ಬೇಸಿಗೆ ಶಿಬಿರ ಅದ, ಈ ಶಿಬಿರದಲ್ಲಿ ನಿಮ್ಗ ಕನ್ನಡ ಮತ್ತು ಗಣಿತದ ಕುರಿತು ಏನಪ್ಪಾ ಅಂತಂದ್ರೆ ನಮ್ಮ ನಾಗರತ್ನ ಟೀಚರ್ ಏನಪ್ಪಾ ಅಂತಂದ್ರೆ ತರಬೇತಿಯನ್ನ ನಿಮ್ಗೆ ಕೊಟ್ಟಿದ್ದಾರೆ. ಈ ಒಂದು ಬೇಸಿಗೆ ಶಿಬಿರವನ್ನ ನೀವೆಲ್ಲ ಸದುಪಯೋಗ ಪಡ್ಕೊಂಡಿದ್ದೀರಿ ಅಂತ ಅನ್ಕೋತೀನಿ. ಅದ್ರ ಜೊತೆ ಜೊತೆಗೆ ಇಲ್ಲಿ ಏನು ಯಾರ್ಯಾರು ಶಿಬಿರದಲ್ಲಿ ಭಾಗವಹಿಸಿದ್ದೀರಿ, ಪಾಲ್ಗೊಂಡಿದ್ದೀರಿ, ಅವರೆಲ್ಲ ಏನೇನ್ ಕಲ್ತ್ರಿ ಅಂತ ಸ್ವಲ್ಪ ನಿಮ್ಮ ಅಭಿಪ್ರಾಯಗಳು ಹೇಳೋದೇನಪ್ಪ ಅಂತಂದ್ರೆ ಇಲ್ಲಿ ಕುಂತ ನಮ್ಮ ಗ್ರಾಮದ ಹಿರಿಯರದಾರೆ, ಮತ್ತು ಅದ್ರ ಜೊತೆಗೆ ಕೆಲವರು ಪಾಲಕರು ಬಂದಿದ್ದೀರಿ. ಸೊ ಅವ್ರಿಗೂ ಕೂಡ ಏನಪ್ಪಾ ಅಂತಂದ್ರೆ ನಿಮ್ಮ ಒಂದು ಪ್ರದರ್ಶನ ಆಗ್ಬೇಕಲ್ಲ, ಕಲ್ತಿದ್ದೀರಿ ಹಾಲಿಡೇಸ್ನಾಗ ಏನ್ ಕಲ್ತಿದ್ದೀರಿ ಅಂತ ಸ್ವಲ್ಪ ಏನಪ್ಪಾ ಅಂತಂದ್ರೆ ನೀವು ಅದ್ರ ಬಗ್ಗೆ ಹೇಳಿದ್ರಿ ಅಂತಂದ್ರೆ ಸ್ವಲ್ಪ ನಾವು ಕೂಡ ತಿಳ್ಕೊಬಹುದು. ಅದ್ರ ಜೊತೆ ಜೊತೆಗೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ನೀವು ಒಂದು ಹೂ ಗಿಡದಲ್ಲಿ, ನಮ್ಮ ಶಾಲೆಯಲ್ಲಿ ದಾಸವಾಳ ಹೂವಿನ ಗಿಡ ಅದ, ಕರೆಕ್ಟ್ ಇಲ್ಲ? ಆ ಹೂವು ನೋಡಿದ್ರೆ ಏನ್ ಅನ್ಸ್ತದೆ? ಅಥವಾ ಯಾರ ಮನೆ ಮುಂದಿರುವಂತ ಗುಲಾಬಿ ಹೂವು ನೋಡಿದ್ರೆ ಏನ್ ಅನ್ಸ್ತದೆ? ಹೋಗಿ ಗಪ್ಪಲೆ ಏನಪ್ಪಾ ಅಂದ್ರೆ ತಗೋಬೇಕು ಅನ್ಸ್ತದ, ಹೌದಿಲ್ಲ? ಅಂದ್ರೆ ಅದು ಯಾವ ರೀತಿ ಆಕರ್ಷಿಸ್ತದೆ, ಯಾಕೆ ಆಕರ್ಷಿಸ್ತದೆ ಅಂತಂದ್ರೆ ಅದರಲ್ಲಿ ಅಂತ ಕ್ವಾಲಿಟಿ ಅಂತ ಗುಣಗಳದಾವ. ಹಂಗಾಗಿ ನಮ್ಗೆ ಏನಪ್ಪಾ ಅಂತಂದ್ರೆ ಇದು ಮಾಡ್ತದೆ. ಅದೇ ಮುಳ್ಳಿನ ಗಿಡ ನೋಡ್ತೀರಿ ಯಾರು? ಮುಳ್ಳಿನ ಗಿಡದಾಗ ಹೂವು ಆಗ್ತಾವ, ಅಲ್ಲಿ ಹೋಗ್ತೀರ ಯಾರಾದ್ರೂ? ಹೋಗಲ್ಲ. ಸೊ ನೀವೆಲ್ಲ ಏನಪ್ಪಾ ಅಂತಂದ್ರೆ ಈ ಇಡೀ ನಮ್ಮ ಸಮಾಜ ಏನದಲ್ಲ, ನಿಮ್ಮನ್ನು ಕೂಡ ಆ ಹೂವಿನ ರೀತಿ ಏನಪ್ಪಾ ಅಂದ್ರೆ ಗುರುತಿಸಬೇಕು. ನಿಮ್ ಕಡೆ ಆಕರ್ಷಣೆ ಆಗ್ಬೇಕಪ್ಪ ಅಂತಂದ್ರೆ ನಿಮ್ಮಲ್ಲಿ ಆ ತರ ಒಂದು ಸುವಾಸನೆ ಪರಿಮಳ, ಎಲ್ಲ ಹೂಗಳಲ್ಲಿ ಬರಲ್ಲ ಸುವಾಸನೆ ಪರಿಮಳ, ಕೆಲವೊಂದು ಹೂಗಳಲ್ಲಿ ಮಾತ್ರ ಸುವಾಸನೆ ಪರಿಮಳ ಇರ್ತದೆ. ಸೊ ಅಂತ ಹೂವು ಏನಪ್ಪಾ ಅಂದ್ರೆ ನಾವಾಗಬೇಕು, ಮತ್ತು ನಮ್ಮಲ್ಲಿರುವಂತಹ ಕಂಪನ್ನ ಇಡೀ ನಮ್ಮ ಸಮಾಜಕ್ಕೆ ಬಿತ್ತಬೇಕು. ಈಗ ನೀವು ಕಲಿತಾ ಇದ್ದೀರಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ. ಈಗ ನಿಮ್ಗೆ ಒಳ್ಳೆಯ ಒಂದು ತರಬೇತಿಯನ್ನ ಕೊಡ್ತಾ ಇದ್ದಾರೆ ಸಂಸ್ಥೆಯಿಂದ. ಇಲ್ಲಿ ಶಿಕ್ಷಕರನ್ನ PE teacher ಕೊಟ್ಟಿದ್ದಾರೆ, ಹೌದಾ? ಮತ್ತೆ ಗಣಿತ, ಕನ್ನಡ ಕಲ್ಸಕ್ಕ ಟೀಚರ್ ಅದಾರೆ. ಸೊ ಅಂತ ಏನಪ್ಪಾ ಅಂತಂದ್ರೆ ಸಂಪನ್ಮೂಲವನ್ನ ನೀವೆಲ್ಲ ಬಳಸ್ಕೊಂಡು ಏನಪ್ಪಾ ಅಂತಂದ್ರೆ ಮುಂದೊಬ್ಬ ಒಳ್ಳೆಯ ವ್ಯಕ್ತಿ ಆದ್ರಪ್ಪ ಅಂತಂದ್ರೆ, ಒಂದ್ಸರಿ ನೀವು ಕುಂತ್ಕೇಶಿ ಕಣ್ಣು ಮುಚ್ಚಿ ಕುಂತ್ರಪ್ಪ ಅಂತಂದ್ರೆ ಹಿಂದೆ ಏನೇನಾಗಿರ್ತದೆ ಎಲ್ಲಾನು ಕೂಡ ಏನ್ ಮಾಡ್ಬೋದು ಅಂದ್ರೆ ಒಂದ್ಸರ್ತಿ ರಿಕಾಲ್ ಮಾಡ್ಬೋದು. ರಿಕಾಲ್, ರಿಕಾಲ್ ಅಂದ್ರೆ ಅಂತ ನೆನಪು. ಏನಾದ್ರೂ ಮಾಡಿದ್ರೆ ಮಾತ್ರ ನೆನಪಿರ್ತದೆ, ಹೌದಲ್ಲ? ಸೊ ಹಾಗಾಗಿ ಏನಪ್ಪಾ ಅಂತಂದ್ರೆ ನೀವೆಲ್ಲರೂ ಕೂಡ ಏನಪ್ಪಾ ಅಂತಂದ್ರೆ ಈ ಒಂದು ತರಬೇತಿ ಪಡ್ಕೊಂಡಿದ್ದೀರಿ.
ರೆಕ್ಕೆ ಇದ್ದರೆ ಸಾಕೆ, ಹಕ್ಕಿಗೆ ಬೇಕು ಬಾನು, ಬಯಲಲ್ಲಿ ತೇಲುತ್ತ ತಾನು ಮ್ಯಾಲೆ ಹಾರೋಕೆ.